ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಶಿವಣ್ಣರಿಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಮಕ್ಕಳು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ನೇಹಿತರೆ. ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಅತಿ ಚಿಕ್ಕ ವಯಸ್ಸಿನಲ್ಲೇ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ಹಾಗಾದರೆ ನಿಜಕ್ಕೂ ಆಗಿದ್ದು ಏನಾದರೂ ಅಂತ ಬರೋಣ ಬನ್ನಿ. ಇನ್ನು ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಒಂದು ಕಡೆ ಹೃದಯಾಘಾತಗಳು, ಮತ್ತೊಂದು ಕಡೆ ಆತ್ಮಹತ್ಯೆಗಳು, ಮತ್ತೊಂದು ಕಡೆ ಅಪಘಾತಗಳು. ಈ ಇದೇ ಸಾಲಿನಲ್ಲಿ ಮತ್ತೊಬ್ಬ ಖ್ಯಾತ ನಟ ಹೃದಯಾಘಾತಕ್ಕೆ ಈಗ ಒಳಗಾಗಿ ಕೊನೆ ಸೆಳೆದಿದ್ದಾರೆ. ಅವರೇ ನಮ್ಮ ಶಿವಕುಮಾರ್ ಜೈಬಾಲನ್ ಅವರು. ಸೊ ಇವ್ರನ್ನ ಎಲ್ಲರೂ ಕೂಡ ತಮಿಳಿನ ಶಿವಣ್ಣ ಅಂತಲೇ ಕೂಡ ಕರಿತಿದ್ರು. ಇನ್ನು ಶಿವಕುಮಾರ್ ಬಾಲ ಇವರು ಇದೀಗ ವಿಧಿವಶರಾಗಿರುವಂಥದ್ದು. ಇನ್ನು ಶಿವಕುಮಾರ್ ಜೈಬಾಲನ್ ಅವರು ಅತಿ ದೊಡ್ಡ ಹೆಸರು ಕೂಡ ಮಾಡಿದರು. ಇನ್ನು ಸಿಂಗಿಂಗ್ ಆಡೋದ್ರ ಮೂಲಕ ಮತ್ತು ನಟನೆ, ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಅತಿ ಚಿಕ್ಕ ವಯಸ್ಸಿನ, ಅಂದರೆ ಕೇವಲ ಮೂವತ್ತಿನ ವಯಸ್ಸಿಗೆ ಶಿವಕುಮಾರ್ ಬಾಲನ್ ಅವರು ಸುಮಾರು ನಲವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯ ಮಾಡಿದರು. ಇವರನ್ನ ತಮಿಳಿನಲ್ಲಿ ಮತ್ತು ಮಲಯಾಳಂ ಶಿವಣ್ಣ ಶಿವಣ್ಣ ಅಂತ ಎಲ್ಲರೂ ಕೂಡ ಪ್ರೀತಿಯಿಂದ ಕರೆಯುತ್ತಿದ್ದರು. ನಿಜಕ್ಕೂ ಹೆಣ್ಣು ಮಕ್ಕಳ ಮೇಲೆ ಸಾಕಷ್ಟು ಗೌರವಗಳನ್ನು ಇಟ್ಕೊಂಡಿದ್ದಂಥ ಇವರು ಒಳ್ಳೆ ಹೊಸ ಕಲಾವಿದರಿಗೆ ಅವಕಾಶಗಳನ್ನು ಮಾಡಿಕೊಡ್ತಿದ್ರಂತೆ. ಅದರಿಂದ ತುಂಬಾ ಫೇಮಸ್ ಕೂಡ ಆಗಿದ್ದರು ಶಿವಕುಮಾರ್ ಅವರು. ಅವರ ಅತಿ ಚಿಕ್ಕ ವಯಸ್ಸಿನಲ್ಲೇ ಇದೀಗ ವಿಧಿವಶರಾಗಿದ್ದಾರೆ ಹೃದಯಾಘಾತಕ್ಕೆ ಒಳಗಾಗಿ.